ಜಗನ್ಮಾತೆ ಆದಿಶಕ್ತಿಯನ್ನು ಇವತ್ತಿನ ಡಿ ರಂಗವನಹಳ್ಳಿ ತಾಂಡದಲ್ಲಿ ನೂತನ ದೇವಸ್ಥಾನದ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ, ಕಳಸಾರೋಹಣ ಇಂಥ ಒಂದು ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂತಹ ಎಲ್ಲ ಊರಿನ ಹಿರಿಯರೇ, ಮುಖಂಡರೇ, ನಾಯಕ್, ಡಾವ್, ಕಾರ್ಬಾರಿ, ಮಟ್ಟೇರ್ ಪೂಜಾರಿ, आमले जकोण से याडियो, बापू, आमले जकोण गोर कोरुन तमेन सेनज म हात जोडी राम रामी करूचो। ಈಗಾಗಲೇ ಸಮಯದ ಅಭಾವ, ತುಳಜಾ ಭವಾನಿ ದೇವಸ್ಥಾನದಲ್ಲಿ ಕೂಡ ಹೋಮ, ನಮ್ಮ ಠೋಕರಿ ಭನಕಿ ದೇವಿಯ ದೇವಸ್ಥಾನದಲ್ಲೂ ಕೂಡ ಇವತ್ತು ಹೋಮ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತು ಊರಿನಲ್ಲಿ ಒಂದು ದೊಡ್ಡ ಹಬ್ಬದ ವಾತಾವರಣ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳಿದ್ರೆ, ನಮಗೆ ಹೋಗ್ಲಿಕ್ಕೆ ತುಂಬ ಅವಸರ, ಆದರೂ ನಿಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ. ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ, ನಿಮ್ಮ ಪ್ರೀತಿ ಇವನ್ನೆಲ್ಲ ನೋಡಿದ್ರೆ ನಮಗೆ ಹೋಗ್ಲಿಕ್ಕೆ ಮನಸ್ಸಾಗ್ತಾ ಇಲ್ಲ. ಆದರೂ ಅದು ಆ ದೇವಿಯ ಒಂದು ಪರೀಕ್ಷೆ, ನಾವೇನೂ ಮಾಡಲಿಕ್ಕಾಗಲ್ಲ. ನಮ್ಮ ರಂಗಣ್ಣನವರು ಮಾತನಾಡ್ತಾ ಹೇಳಿದ್ರು, ನಾವೆಲ್ಲ ಹಿಂದುಳಿದ ಸಮುದಾಯದವರು, ನಾವೆಲ್ಲ ಕ್ಷೇತ್ರದಲ್ಲಿ ಮುಂದೆ ಬರಬೇಕು. ಎಲ್ಲರೂ ಕೂಡ ಒಂದೊಂದು ಗುರುಪೀಠವನ್ನು ಮಾಡಿಕೊಂಡು ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಎಲ್ಲ ನಮ್ಮ ಹಿಂದುಳಿದ ಸಮುದಾಯಗಳು ಒಂದು ಮುಖ್ಯವಾಹಿನಿಗೆ ಬರ್ತಾ ಇದ್ದಾವೆ. ಇವತ್ತು ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಇವತ್ತು ನಾವೆಲ್ಲರೂ ಕೂಡ ಅಭಿವೃದ್ಧಿಯನ್ನು ಕಾಣಬೇಕಾಗ್ತದೆ. ಅಂಥ ಎಲ್ಲ ಹಿಂದುಳಿದ ಸಮುದಾಯಗಳಲ್ಲಿ ಇತ್ತೀಚೆಗೆ ನಾವೆಲ್ಲ ಶಿಕ್ಷಣದ ಮೂಲಕವಾಗಿ ಇವತ್ತು ನಾವು ಹಂತ ಹಂತವಾಗಿ ಅಭಿವೃದ್ಧಿಯನ್ನು ಕಾಣ್ತಾ ಇದ್ದೇವೆ. ಇವತ್ತು ಏನು ವಿಶೇಷತೆ ಅಂತ ಹೇಳಿದ್ರೆ, ಊರಿನಲ್ಲಿ ನಾವು ದೇವಿಯ ಒಂದು ಪ್ರತಿಷ್ಠಾಪನೆ, ಜಗನ್ಮಾತೆ ಆದಿಶಕ್ತಿ ನಾನಾ ಅವತಾರದಲ್ಲಿದ್ದಾಳೆ. ಜಗನ್ಮಾತೆ ಆದಿಶಕ್ತಿ ಇವತ್ತು ನಿಮ್ಗೆ ಗೊತ್ತು, ಸಿರ್ಸಿ ಮಾರಿಕಾಂಬೆ ಅಂತ ಹೇಳ್ತೀವಿ, ಕೊಲ್ಲೂರು ಮೂಕಾಂಬಿಕೆ, ಚಾಮುಂಡೇಶ್ವರಿ, ಉಚ್ಚಂಗೆಲ್ಲಮ್ಮ, ಹುಲಿಗೆಮ್ಮ, ಅನೇಕ ನಾವು ಹೆಸರುಗಳಲ್ಲಿ ಆ ದೇವಿಯನ್ನು ನಾವು ಕಾಣ್ತೇವೆ. ಇವತ್ತು ಜಗನ್ಮಾತೆ ಆದಿಶಕ್ತಿ ಅಂತ ಹೇಳಿದ್ರೆ, ಯಾರು ಶ್ರದ್ಧೆಯಿಂದ, ಶ್ರದ್ಧಾ ಭಕ್ತಿಯಿಂದ ವ್ರತ ನೇಮಗಳನ್ನು ಮಾಡಿಕೊಂಡು, ಆಚರಣೆಗಳನ್ನು ಮಾಡಿಕೊಂಡು, ಭಕ್ತಿಯಿಂದ ಯಾರು ತಾಯಿಯಲ್ಲಿ ತಾವು ಏನು ಬೇಡ್ತೀರ, ತಾವು ಹರಕೆನ ಏನು ಮಾಡ್ಕೊಳ್ತೀರ, ಖಂಡಿತ ಆ ತಾಯಿ ತಮ್ಮ ಬೇಡಿಕೆಗಳನ್ನು, ತಮ್ಮ ಇಚ್ಛೆಗಳನ್ನು ಪೂರೈಸ್ತಾಳೆ. ಆದರೆ ನಿಮ್ಮ ಶ್ರದ್ಧಾ ಭಕ್ತಿಯಿಂದ ತಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ದುಃಖ ದುಮ್ಮಾನಗಳಿರ್ಬೋದು, ಕಷ್ಟ ಕಾರ್ಪಣ್ಯಗಳಿರ್ಬೋದು, ಏನೇ ನೋವುಗಳಿದ್ರೂ ಕೂಡ ಆ ತಾಯಿಯಲ್ಲಿ ನಾವು ಬೇಡಿಕೆಯನ್ನು ಮಾಡಬೇಕು, ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗ್ತದೆ. ಎಲ್ಲ ನಮ್ಮ ಇಚ್ಛೆಗಳನ್ನು ಈಡೇರಿಸ್ತಕ್ಕಂಥ ಶಕ್ತಿ ಜಗನ್ಮಾತೆ ತಾಯಿ ಇಲ್ಲಿ ಕೂತಿದ್ದಾಳೆ. ತುಳಜಾ ಭವಾನಿ ಠಕರಿ ಬನಕಿ ಅಂತ ಹೇಳಿದ್ರೆ ಭಾಳ ದೊಡ್ಡ ಇತಿಹಾಸ ಇದೆ. ನಮ್ಮ ಬಂಜಾರ ಸಮಾಜದಲ್ಲಿ ಭಾಳ ಇತಿಹಾಸ ಇದೆ. ಭಾಳ ಜನಕ್ಕೆ ಗೊತ್ತಿಲ್ಲ. ಟೋಕರಿ ಬನಕಿ ಅಂದರೆ ಭಾಳ ಜನಕ್ಕೆ ಗೊತ್ತಿಲ್ಲ. ಅವ್ರದ್ದು ಇಬ್ಬರು ಸಹೋದರಿಯರು, ಅಕ್ಕ ತಂಗಿ. ನಮ್ಮ ಹೂವಿನಡಗಲಿ ತಾಲೂಕಿನಲ್ಲಿ ಬರ್ತದೆ ಹೂವಿನಡಗಲಿ.
ತಾಣದಲ್ಲಿ ಮೂಲ ಟಕರಿ ಬಂಕಿ ಅಂತೇಳಿ ಒಂದು ಇತಿಹಾಸ. ಅವರು ಸಹೋದರಿಯರು, ಬಹಳಷ್ಟು ಪವಾಡಗಳನ್ನು ಮಾಡಿರ್ತಕ್ಕಂಥ ಸಹೋದರಿಯರು. ಅಂಥ ಸಹೋದರಿಯರ ಆ ದೇವಸ್ಥಾನ ಇಲ್ಲಿಗೆ ಹೇಗೆ ಬಂತು, ಏನಕ್ಕೆ ಬಂತು ನಮಗೆ ಗೊತ್ತಿಲ್ಲ. ಅದು ಯಾರು ಹಿರಿಯರು ಹೇಳ್ಬೇಕು ಅದನ್ನು ಬಿಡಿಸಿ. ಯಾಕಂತ ಹೇಳಿದ್ರೆ ಅದರ ಒಂದು ಇತಿಹಾಸ ಇದೆ. ಅಂತಹ ಟಕರಿ ಬನಕಿಯ ತಾಯಿಯ ಒಂದು ದೇವಸ್ಥಾನವನ್ನು ಮಾಡಿ ಆ ತಾಯಿಯ ಹೆಸರಿನಲ್ಲಿ ತಾವೆಲ್ಲ ಹೋಮ ಹವನಗಳನ್ನು ಮಾಡಿ ತುಂಬ ವಿಜೃಂಭಣೆಯಿಂದ ತಾವು ಪೂಜೆ ಪುನಸ್ಕಾರಗಳನ್ನು ಹಮ್ಮಿಕೊಂಡಿದ್ದೀರ. ತಮಗೆಲ್ಲರಿಗೂ ಆ ಏನು ಟೋಕರಿ ಬನಕಿ ಇರ್ಬೋದು, ತುಳಜಾಭವಾನಿ ಆ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಗುರುಗಳ ಒಂದು ಕೃಪಾ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಸದಾ ಇರಲಿ. ಏನಂತ ಹೇಳಿದ್ರೆ ನಾವೆಲ್ಲ ಧರ್ಮದ ದಾರಿಯಲ್ಲಿ ನಡಿಬೇಕಾಗ್ತದೆ. ನಾವು ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳ್ತಾರೆ. ಆಚಾರ ಅಂತ ಹೇಳಿದ್ರೆ ನಾವು ಒಳ್ಳೆಯದನ್ನು ಮಾಡಬೇಕು. ಮತ್ತೊಬ್ಬರಿಗೆ ಕೇಡು ಬಯಸ್ದಂಗೆ, ಮತ್ತೊಬ್ಬರಿಗೆ ನೋವು ಮಾಡ್ದಂಗೆ, ಮತ್ತೊಬ್ಬರಿಗೆ ಹಿಂಸೆ ಮಾಡ್ದಂಗೆ ನಾವು ಶ್ರದ್ಧಾ ಭಕ್ತಿಯಿಂದ ನಡೆದ್ರೆ ಖಂಡಿತ ಆ ತಾಯಿ ಒಳ್ಳೆಯದನ್ನು ಮಾಡ್ತಾಳೆ. ಸುಮ್ಮನೆ ನಾವು ಎರಡು ಊದಿನ ಕಡ್ಡಿ ಒಂದೆರಡು ತೆಂಗಿನಕಾಯಿ ಹೊಡೆದ್ಬಿಟ್ಟು ನಮಗೆ ಒಳ್ಳೇದು ಮಾಡಮ್ಮ ಅಂತ ಹೇಳಿದ್ರೆ ಒಳ್ಳೇದು ಮಾಡಲ್ಲ ತಾಯಿ. ನಮ್ಮಲ್ಲಿ ಒಳ್ಳೆತನ ಇರಬೇಕು. ತನು ಶುದ್ಧ, ಮನಃಶುದ್ಧ, ಭಾವಶುದ್ಧವನ್ನಿಂದ ಯಾರು ತಾಯಿಯಲ್ಲಿ ಶ್ರದ್ಧೆಯಿಂದ ಭಕ್ತಿಯಿಂದ ನಡ್ಕೊಳ್ತಾರೋ ಖಂಡಿತ ತಾಯಿಯ ಆಶೀರ್ವಾದ ಯಾವತ್ತೂ ಇರ್ತದೆ. ಹಾಗಾಗಿ ನಾವು ಒಳ್ಳೆಯದನ್ನೇ.
ನಮಸ್ತೆ. ಜೀರಂಗನಹಳ್ಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಈ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾಗಿರುವಂತಹ ಶ್ರೀ ಠೋಕರಿ ಬನ್ಕಿ ದೇವಾಲಯದ ಇಂದು ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಸಮುದಾಯದಲ್ಲಿ ಅತಿ ಶಕ್ತಿಯುತ ದೇವತೆ ಶ್ರೀ ಠೋಕ್ರಿ ಬನ್ಕಿ ದೇವತೆ. ಈ ದೇವತೆಯ ಕಳಸ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಮ್ಮ ಸೇವಾಲಾಲ್ ಸ್ವಾಮೀಜಿರವರು ಈಗ ತಾನೇ ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ನಮ್ಮ ಎಲ್ಲ ಊರಿನ ಗ್ರಾಮಸ್ಥರು, ನಮ್ಮ ಅಣ್ಣ ತಮ್ಮಂದಿರೆಲ್ಲರೂ ಸೇರಿ ಈ ದಿನ ಈ ದೇವಿಯ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಹಮ್ಮಿಕೊಂಡಿದ್ದೇವೆ. ಆ ದೇವಿಯ ಕೃಪೆಗೆ ಎಲ್ಲ ನಮ್ಮ ಊರಿನ ಗ್ರಾಮಸ್ಥರು ಎಲ್ಲರೂ ಕೂಡ ಹಾಜರಾಗಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ ಅಂತ ನಾನಾದರೂ ಭಾವಿಸ್ತಾ, ನಮಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ದೇವಿಯ ಪ್ರಧಾನ ಅರ್ಚಕರಾದಂಥ ಸುಬ್ರಾಜು ನಾಯಕರವರು ಮಾತಾಡಬೇಕು. ಆಶೀರ್ವಾದ ಪಡಿಬೇಕು ಅಂತ ಬಹಳ ಆಸಕ್ತಿ ಇತ್ತು. ಆದರೆ ಈ ಟೋಕ್ರಿ ಬನ್ಕಿಯ ದೇವಿಯ ಕಳಸ ಪ್ರತಿಷ್ಠಾಪನಾ ಸಮಾರಂಭದಲ್ಲಿ ಅವರು ಉಪಸ್ಥಿತರಿದ್ದದ್ದು ನಮ್ಮೆಲ್ಲರ ಪುಣ್ಯ ಅಂತ ನಾನಾದರೂ ಭಾವಿಸ್ತಾ, ಮತ್ತೊಮ್ಮೆ ಅವರು ನಮ್ಮ ಗ್ರಾಮಕ್ಕೆ ಅವರ ಆರೈಕೆಯಿಂದ ಮತ್ತೊಮ್ಮೆ ಅವರು ಈ ಗ್ರಾಮಕ್ಕೆ ಆಗಮಿಸಲಿ. ನಮ್ಮ ಹಿಂದುಳಿದಂಥ ಗ್ರಾಮ, ನಮ್ಮ ಗೌಡರು ಹೇಳ್ತಾ ಇದ್ರು, ನಾವೆಲ್ಲ ಒಂದೇ ಸಮುದಾಯದವರು, ನಾವೆಲ್ಲ ಒಂದೇ ಅಣ್ಣ ತಮ್ಮಂದರು, ಊರಿನ ಪಕ್ಕದವರೆಲ್ಲರೂ ಕೂಡ ಒಂದೇ, ನಮಗೆಲ್ಲ ರೀತಿಯ ಬೆಂಬಲ ಕೂಡ ಸಿಗ್ತಾ ಇದೆ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಬಂದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮಗೆ ಬೆಂಬಲವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ, ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಪುರೋಹಿತರು ರಾತ್ರಿಯೆಲ್ಲ ಕೂಡ ಒಳ್ಳೆಯ ಮಂತ್ರಗಳನ್ನ ನಿಮ್ಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಸಾಕಷ್ಟು ಅವರ ಮಂತ್ರ ಘೋಷಗಳನ್ನ ಹಾಕಿದ್ದಾರೆ. ಅವರೆಲ್ಲರಿಗೂ ಕೂಡ ಪುರೋಹಿತರ ವರ್ಗದ ಎಲ್ಲರಿಗೂ.
ಕೂಡ ನಾನು ನಮಿಸ್ತಾ ಊರಿನ ಗ್ರಾಮಸ್ಥರಿಗೆ ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಗ್ರಾಮದ ಒಂದು ಸಣ್ಣ ಕಾಣಿಕೆಯನ್ನ, ಕಳಸದ ಕಾಣಿಕೆಯನ್ನ ನಮ್ಮ ಸ್ವಾಮೀಜಿಯವರು ಸ್ವೀಕರಿಸಬೇಕು ಅಂತ ಹೇಳಿ ನಮ್ಮ ಪ್ರಧಾನ ಅರ್ಚಕರು ಸುಬ್ಬರಾಜು ನಾಯಕರವರು ಈ ದೇವಿಯ ಅರ್ಚಕರು ಅಂತೇಳಿ ಮೊದಲಿಂದ ಅವ್ರನ್ನ ನಾವು ಇದು ಮಾಡಿದೀವಿ. ಅವರು ಸ್ವಾಮೀಜಿ ಅವರಿಗೆ ಅರ್ಪಿಸಬೇಕು ಅಂತ.
ಬಹಳ ಕ್ಷೇಮ, ಸ್ಕೂಲುಗಳು, ಅಭಿವೃದ್ಧಿಗಳು. ಆಮೇಲೆ ಈಗ ನಾವು ಒಳ್ಳೆ ತಂದೆ ಕೆಳ ಹಿಂದೆಲ್ಲ ಏನೇನೋ ಕೆಟ್ಟ ದಾರಿ ಆಡಿ ನಾವು ಕಳ್ಳತನ ಮಾಡೋದು, ನಾವು ಎಲ್ಲೋ ಹೋಗಿ ಜೀವನ ಮಾಡೋದು, ತಪ್ಪಿಸ್ಕೊಂಡು ಹೋಗೋದು, ಹಿಂಗಾಗಿ ಅಡವಿ ಗಿಡ ಸೇರಿ ನಾವು ಹಿಂಗೆ ಹೊಂದಿಕೆ ಆಗ್ತಿರ್ಲಿಲ್ಲ. ಈಗ ನಮ್ಮ ಸ್ವಾಮೀಜಿಗಳಾಗಿರೋದ್ರಿಂದ ನಾವೆಲ್ಲ ಒಂದ್ ಕಡೆ ಸಂಗ್ರಹ ಆಗ್ತಾ ಇದ್ದೀವಿ. ನಾವು ಬಹಳ ಬುದ್ಧಿವಂತರಾಗಬೇಕು, ವಿದ್ಯಾವಂತರಾಗಬೇಕು. ನಾವು ಎಲ್ಲದಕ್ಕೂ ಪ್ರಾಧಾನ್ಯ. ಈ ದೇಶ ಸಾಕಿರೋ ಜನ ನಾವೇ. ಈಗ ಈ ದೇಶದಲ್ಲಿ ದುಡ್ತಕ್ಕಂಥವ್ರು ನಾವೇ, ಈ ಬಿಲ್ಡಿಂಗ್ ಕಟ್ಟೋರು ನಾವೇ, ರೋಡ್ ಮಾಡಿರೋ ನಾವು. ಆದ್ರೆ ನಾವು ಬುದ್ಧಿ ಒಂದ್ ದೊಡ್ಡದ್ ಮಾಡ್ಕೊಂಡ್ರೆ ನಾವೊಂದು ದೀರ್ಘವಾದ ಬುದ್ಧಿ, ತಾಳ್ಮೆತನ. ನಾವು ಅಣ್ಣ ತಮ್ಮಗಳೇ ಒಂದ್ ಕೇರಲ್ಲ, ಹೆಂಡತಿ ಗಂಡಿಗೆ ಒಂದ್ ಇರಲ್ಲ, ಅದನ್ನ ಸಮರ್ಥಿಸ್ಕೊಳ್ಳೋ ಶಾಂತಿ ನಮ್ಮಲ್ಲಿ ದೇವರು ಬುದ್ಧಿ ಕೊಡ್ಲಿ ಅಂತ ಇದೊಂದೇನೋ ಶುಭ ಸಮಾರಂಭ, ಕಾಲ ಅವಧಿ ಇಲ್ಲ, ಸ್ವಾಮೀಜಿಯವರು ಆಶೀರ್ವಚನ ಮಾಡಬೇಕು. ನಾವು ಯಾವತ್ತೂ ಹಿಂದುಳಿದವರು ನಾವು ಗುಂಪು ಕಟ್ಟಬೇಕು, ನಾವೊಂದು ರಾಜಕೀಯ ಎದುರಿಸ್ಬೇಕು, ನಾವೊಂದು ಅಧಿಕಾರ ಹೊಂದ್ಬೇಕು. ಈಗ ನಮ್ಮ ಮಾಸ್ಟರ್ಗಳು ಎಷ್ಟು ನಮ್ಮ ಒಂದು ನಮಗೆ ಸಂತೋಷ ಆಗ್ತದೆ, ನಾನು ಕೇಳಿರ್ಲಿಲ್ಲ. ಈಗ ಅವ್ರು ಕೊರಟಗೆರೆಯಲ್ಲಿ ಒಂದೇ ಹಳ್ಳಿಯಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ, ನಮ್ಗೆ ಬಹಳ ಸಂತೋಷ ಆಯ್ತು. ಹಂಗ ಈ ಕಾರ್ಯಕ್ರಮ ಮಾಡಿದ್ದೀರಾ, ತಮ್ಮೆಲ್ರಿಗೂ ಕೂಡ ನಾನು ಯಾವ ರೀತಿ ನಿಮ್ಗೆ ಇವತ್ತು ನಮ್ಮ ಜನಾಂಗದಾಗೆ ಹಿಂದುಳಿದ ಒಂದು ಜನಾಂಗದಾಗ ಇಷ್ಟೊಂದು ಅಭಿವೃದ್ಧಿ, ಅದ್ದೂರಿ, ಸಂತೋಷ, ಸಂಭ್ರಮ ಅಂದ್ರೆ ಇವತ್ತೇ ನಾವು ಕಾಣ್ತಿರೋದು. ನಾವು ಬಹಳಷ್ಟು ಇದಕ್ಕೆ ಒತ್ತು ಕೊಡ್ಬೇಕು. ನಮ್ಮ ಮಾನ್ಯ ಇವಾಗ ಗುರುಗಳು ನಮ್ಗೆ ಹಿಂದಿನಿಂದಲೂ ಗುರುಗಳಿಲ್ದಲೇ ನಾವು ಇಷ್ಟೊಂದು ನಾವು ದಿಕ್ಕೆಟ್ಟು ಹೋಗಿದ್ವಿ. ಮೊನ್ನೆ ನಮ್ಮ ವಾಲ್ಮೀಕಿ ಜಾತ್ರೆ ಒಳಗೆ 25 ಜನ ಸ್ವಾಮೀಜಿಯವ್ರನ್ನ ನಾವು ಕರ್ಸಿದ್ವಿ. ಅಲ್ಲಿ ನಾವು ನಮ್ಮ ಬಗ್ಗೆ ನಾವು ಹಿಂದುಳಿದವ್ರು ಏನಾಗಿದ್ದೀವಿ, ನಾವು ಯಾವುದ್ರ ದಾರಿ ತಪ್ತಿದ್ದೀವಿ, ನಮ್ಮ ಮಕ್ಕಳನ್ನ ಹೆಚ್ಚಿನ ರೀತಿ ವಿದ್ಯಾವಂತರು ಮಾಡ್ಬೇಕು. ಅದ್ರ ಜೊತೆಗೆ ಈಗ ಕಾಲ ವಿಳಂಬ ಸ್ವಾಮೀಜಿಯವರು ಬೇರೆ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹಂಗಾಗಿ ನಾನು ಸಂಕೇತವಾಗಿ ಮಾತಾಡ್ತಿದ್ದೀನಿ. ಮುಖ್ಯವಾಗಿ ನಾವೆಲ್ಲ ನಾನು ವಿನಂತಿ ಮಾಡ್ತಿರೋದು, ಈಗ ಗ್ರಾಮಕ್ಕೊಂದು ಹಾಸ್ಟೆಲ್ಲು, ಸಮುದಾಯ ಭವನ ಒಂದು ಈಗ ಎಲ್ಲ ಕಡೆ ಕೊರತೆ ಆಗೈತೆ. ಹಿರಿಯರನ್ನು ಸಾಕೋದು ಬಹಳ ಇಲ್ಲಿ ನಮಗೆ ಎಲ್ಲ ಜನಾಂಗದಾಗೂ ಆಗಿರ್ಲಿ, ಒಂದು ವೃದ್ಧಾಶ್ರಮಗಳು ಊರಿಗೆ ಹಳ್ಳಿಗೆ ಒಂದು, ಈಗ ತಂದೆ ತಾಯಿಗಳ ಊಟ, ಈಗೆಲ್ಲ ಕಾರ್ಯಕ್ರಮ ಅವ್ರ ಜೀವನ ಅವ್ರು ಮಾಡ್ಕೊಳ್ಳೋ ಅಂತ ಸ್ಥಿತಿ ಇರುತ್ತೆ.